ಎಲ್ಲರಿಗೂ ನಮಸ್ಕಾರ.
ಹಾಂ, ಕನ್ನಡ ಇಷ್ಟೇ ಬರೋದು, ಇನ್ನು ಬಾಕಿದೆಲ್ಲ ಮಾತಾಡಿದ್ದು ಇಂಗ್ಲೀಷೇ ಆಗಿತ್ತು. ಸೊ ಇವರಿಗೆ ನಮ್ಮ ಮೈಸೂರಿನ ಹೆಮ್ಮೆಯ mysore ಸ್ಯಾಂಡಲ್ ಸೋಪ್ನ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ 2 ವರ್ಷಗಳ ಕಾಲ ಕೊಟ್ಟಿದ್ದಾರೆ. ಅದೇನಂತ ನೋಡಿಕೊಟ್ರೋ ಏನೋ. ನಮ್ಮ ಕನ್ನಡದಲ್ಲಿ ಎಂತೆಂಥ ನಟಿಯರಿದ್ದರು. ನಮ್ಮ ಹೆಮ್ಮೆಯ ಕನ್ನಡತಿ ರಚಿತಾ ರಾಮ್ ಆಗಿರ್ಬೋದು, ಹಾಗೆಯೇ ರಾಧಿಕಾ ಪಂಡಿತ್ ಅವರು ಆಗಿರ್ಬೋದು, ಮತ್ತು ಅದಿತಿ ಪ್ರಭುದೇವ ಅವರು ಆಗಿರ್ಬೋದು, ಮತ್ತು ನಿಶ್ವಿಕಾ ಅವರಾಗಿರ್ಬೋದು. ಎಂತೆಂಥ ಒಳ್ಳೆಯ ಕಲಾವಿದರಿದ್ದರು. ಇವ್ರನ್ನೆಲ್ಲ ಕೇಳ್ಕೊಂಡಿದ್ರೆ ಇವರಲ್ಲಿ ಯಾರಾದರೂ ಒಬ್ರನ್ನಾಗಿದ್ದರೂ ಕೂಡ ನಿಮಗೆ ಫ್ರೀಯಾಗಿ ಕೂಡ ಮಾಡಿಕೊಡ್ತಿದ್ರು. ಯಾಕೆಂತ ಹೇಳಿದ್ರೆ ನಮ್ಮ ಹೆಮ್ಮೆಯ mysore ಸ್ಯಾಂಡಲ್ ಸೋಪ್ಗೆ ಒಂದು ಎಮೋಷನ್ ಇದೆ, ಸೊ ಒಂದು ನೆನಪು ಅನ್ನೋದಿದೆ. ಸೊ ತುಂಬ ವರ್ಷಗಳ ಹಿಂದಿನದಿಂದನೂ mysore ಸ್ಯಾಂಡಲ್ ಸೋಪಿಗೆ ಅದರದ್ದೇ ಆದಂತಹ ಗೌರವ ಇದೆ. ಅದಕ್ಕಾಗಿ ಸೊ ಇವ್ರು ಯಾರಾದರೂ ಒಬ್ಬರು ಆಗಿದ್ದರೆ ಕನ್ನಡದವರು, ಸೊ ಎಷ್ಟು ನಮಗೂ ಕೂಡ ಹೆಮ್ಮೆ ಆಗ್ತಿತ್ತು. ಸೊ ಇವ್ರನ್ನ ಕರ್ಕೊಂಡು ಬಂದಿರೋದು ಯಾಕೆ ಅನ್ನೋ ಇಷ್ಟನೇ ಆಗಿಲ್ಲ. ಸೊ ಕೆಲವರೆಲ್ಲ ಅಭಿಪ್ರಾಯನೂ ಕೂಡ ವ್ಯಕ್ತಪಡಿಸಿದ್ದಾರೆ. ಸೊ ಅದು ಏನು ಕಮೆಂಟ್ ಬಾಕ್ಸಲ್ಲಿ ನೋಡೋಣ ಬನ್ನಿ, ಯಾವ ರೀತಿ ಕಮೆಂಟ್ಸ್ ತಜ್ಞರು ಅಭಿಪ್ರಾಯನ ವ್ಯಕ್ತಪಡಿಸಿದ್ದಾರೆ ಅಂತೇಳಿ. ಬಾಲ್ಯದ ನೆನಪು ಮರುಕಳಿಸುತ್ತೆ ಅಂತೇಳಿ. ಹಾಗಂದರೆ ಬಾಲ್ಯದ ನೆನಪು ಅಂತ ಹೇಳಿದ್ರೆ ಇವರು ಬಾಲ್ಯದಲ್ಲೂ ಕೂಡ mysore ಸ್ಯಾಂಡಲ್ ಸೋಪ್ನ ಉಪಯೋಗಿಸಿಲ್ಲ ಖಂಡಿತವಾಗ್ಲೂ. ಯಾಕೆ ಇಷ್ಟೊಂದು ಸುಳ್ಳು ಹೇಳ್ತಾರೋ ಏನೋ ಗೊತ್ತಿಲ್ಲ. ಸೊ ಇವರು ತಗೊಳ್ಳೋ ದುಡ್ಡಿಗೇನಾದರೂ ಈ ರೀತಿ ಹೇಳಿರ್ಬೋದಷ್ಟೆ. ನೋಡೋದಾದರೆ ಹಣ ಏನು ಕಮೆಂಟ್ ಮಾಡಿದರು ಅಂತ ಚಪ್ಪಾಳೆ ಹೊಡಿತಿದ್ದೀರ. ಅದಿತಿ ಪ್ರಭುದೇವ್ ಅವರಿಗಿಂತ ನಟಿ ಬೇಕಿತ್ತ ನಿಮಗೆ? ಸೊ ನನ್ನ ಮುಂದಿನ ನಡೆ mysore ಸ್ಯಾಂಡಲ್ ಸೋಪ್ ಕಡೆ. ಕನ್ನಡ ಬರದೇ ಇದ್ದರೂ ಹೇಗೆ ಮಾತನಾಡ್ತಾರೆ ಮೀಡಿಯಾ? ಎಲ್ಲರಿಗೂ ನಮಸ್ಕಾರ ಅನ್ನೋದು ಬಿಟ್ಟರೆ ಇನ್ನೂ ಅದು ಎಲ್ಲಿ ಇದೆ ಕನ್ನಡ? ಈ ಮೀಡಿಯಾದವರಿಗೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರಿಯಾಗಿ ಹೇಳಿದ್ದಾರೆ ಬಿಡಿ. ಗೊತ್ತಿಲ್ವಾ 5 ಕ್ರೋರ್ ತಮನ್ನಾ. ಸೊ ನಮ್ಮ ಕನ್ನಡದ ನಟಿಯರು ಯಾರು ಸಿಗಲಿಲ್ವಾ ನಿಮಗೆ? ಮೈಸೂರು ಏನು ಬೇರೆ ರಾಜ್ಯದಲ್ಲಿ ಇಲ್ಲ, ಕನ್ನಡಿಗರನ್ನು ಬೆಳೆಸಿ. ಅವರಿಗೆ ಸರಿಯಾಗಿ ಕನ್ನಡ ಬರಲ್ಲ, ಅವರನ್ನು ರಾಯಭಾರಿ ಮಾಡಿದ್ದೀರಾ. ತಮನ್ನಾ ಸೂಪರ್. ಕನ್ನಡವೇ ಬರೆದವರಿಗೆ ನಂದಿನಿ ಬ್ರ್ಯಾಂಡ್ ಅಂಬಾಸಿಡರ್ ನಮ್ಮಲ್ಲಿ ಯಾರೂ ಇರಲಿಲ್ವಾ? ಇಂಗ್ಲೀಷ್ ಕನ್ನಡ ಯಾವಾಗ ಟರ್ನ್ ಆಯಿತು ಮೇಡಮ್? ಅಡ್ಮಿನ್. ಸೊ ಯಾಕೆ ನಮ್ಮ ಕನ್ನಡದವರು ಯಾರು ನಮ್ಮ mysore ಸ್ಯಾಂಡಲ್ ಬ್ರ್ಯಾಂಡ್ ಅಂಬಾಸಿಡರ್ ಮಾಡೋದಕ್ಕೆ ಸಿಗಲಿಲ್ವಾ? ಕನ್ನಡದ ನಟಿಯರಿಗೆ ಅವಕಾಶ ಕೊಡಬೇಕಿತ್ತು mysore ಸ್ಯಾಂಡಲ್ ಸೋಪ್ ರಾಯಭಾರಿ ಆಗಿ. ಹೌದು, ನಾನು ಹೇಳೋದೇನೆಂದರೆ ಇದುವರೆಗೂ mysore ಸ್ಯಾಂಡಲ್ ಸೋಪ್ನ ಅವರು ಫಸ್ಟು ತಮನ್ನಾ ಅವರು ಯೂಸ್ ಮಾಡ್ತಾ ಇದ್ದಾರಾ? ಖಂಡಿತವಾಗ್ಲೂ ಇಲ್ಲ. ಸೊ ಇವರೇನು ಅಂಬಾಸಿಡರ್ ಆಗಿ 2 ವರ್ಷ ತಗೊಂಡಿದ್ದಾರಲ್ಲ ಅಷ್ಟೇ.
ಸೊ ನಿಜವಾಗ್ಲೂ ಯೂಸ್ ಮಾಡಲ್ಲ ಅವರು. ಸೊ ಪರಭಾಷಿಕರು ಹೇಳೋದು ಒಂದೇ ಕನ್ನಡ. ಎಷ್ಟೊಂದು ಜನ ನಟ ನಟಿಯರಿದ್ದರು ನಮ್ಮ ಕನ್ನಡದಲ್ಲಿ. ರಚಿತಾ ರಾಮ್ ಆಗಿರ್ಬೋದು, ಮತ್ತು ಅದಿತಿ ಪ್ರಭುದೇವ ಆಗಿರ್ಬೋದು. ಸೊ ಸಾಕಷ್ಟು ಕಲಾವಿದರು ಕನ್ನಡದಲ್ಲಿದ್ದಾರೆ. ಅವ್ರನ್ನೆಲ್ಲ ಬಿಟ್ಟು ಇವರಿಗೆ ಬೇರೆ ಆ್ಯಕ್ಟ್ರೆಸ್ಸೇ ಬೇಕಿತ್ತು. ಇದಕ್ಕೆ ರಮ್ಯಾ, ರಚ್ಚು, ರಾಧಿಕಾ, ಶ್ರೀಲೀಲಾ ಕೂಡ ಇದ್ದರು. ಹೌದು, ರಚಿತಾ ರಾಮ್, ಹೌದು ಹೌದು, ಅವರು ಇದ್ರಲ್ವಾ. ಮೊದಲು ಈ TV channel ಅವರಿಗೆ ಹುಗಿಬೇಕು. ನಮ್ಮ ಕನ್ನಡ ನಟಿಯವರು ಯಾರೂ ಸಿಗಲಿಲ್ವಾ? ಯಾರೂ ಸಿಕ್ಕಿಲ್ಲ ಇವರಿಗೆ. ವಾಹ್, ಏನಣ್ಣ ಅಕ್ಕ ಬರೀ ಕನ್ನಡದಲ್ಲೇ ಮಾತಾಡಿದರು, ಒಂದೇ ಒಂದು ಪದ ಕೂಡ ಇಂಗ್ಲೀಷಲ್ಲಿ ಮಾತಾಡಲೇ ಇಲ್ಲ ಅಂತ ಕಿಂಡಲಾಗಿ ಹಾಕಿದ್ದಾರೆ. ನಾವು ಎಲ್ಲರೂ ಮೊದಲೇ ಹೇಳೋದು ಎಲ್ಲರಿಗೂ ನಮಸ್ಕಾರ ಅಂತ ಹೇಳ್ತಾರೆ ಅಡ್ಮಿನ್. ಸೊ ಕನ್ನಡ ಕನ್ನಡಿಗ ಎಲ್ಲಿ ಹೋಯಿತು? ಬೇರೆಯವರಿಗೆ ಕೊಡ್ಬೋದಿತ್ತು. ಕರ್ನಾಟಕದಲ್ಲಿ ತುಂಬ ಆ್ಯಕ್ಟ್ರೆಸ್ ಇದ್ದಾರೆ. Kannada film industry ರಿಪ್ಪು. ತುಂಬ ಜನ ಆ್ಯಕ್ಟ್ರೆಸ್ ಇದ್ದಾರೆ, ನಟಿಯರು, ಎಂತೆಂಥ ಒಳ್ಳೊಳ್ಳೆ ಕಲಾವಿದರು. ಸುಧಾರಾಣಿ ಅವರು, ಸುಧಾರಾಣಿ ಅವರಿಗೆ ನಂದಿನಿ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಮಾಡಿದರು ನೋಡಿ. ನಂದಿನಿ ಬ್ರ್ಯಾಂಡ್ ಅಂಬಾಸಿಡರು ಸುಧಾರಾಣಿ ಆದರು. ಹಾಗೇ ನಮ್ಮ ಕನ್ನಡದಲ್ಲಿ ಎಷ್ಟೊಂದು ಜನ ನಟಿಯರಿದ್ದರು, ಇವರೇ ಯಾಕೆ ಬೇಕಿತ್ತು? ಸೊ ಇವತ್ತಿನ ಈ ಒಂದು ಲಾಗ್ ಇದಾಗಿತ್ತು. ನಿಮ್ಮ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಫ್ರೆಂಡ್ಸ್. ನೆಕ್ಸ್ಟ್ ಲಾಗಲ್ಲಿ ಮತ್ತೆ ಸಿಗ್ತೀನಿ. ಟೇಕ್ ಕೇರ್ ಎಲ್ರಿಗೂ.